ನಮಸ್ಕಾರ, ಅಕ್ಷರ tv ಕನ್ನಡಕ್ಕೆ ಸ್ವಾಗತ. ಇದು ಬದಲಾವಣೆ ದೈನಿಕದ ಕೊಡುಗೆ. ಕೊಪ್ಪಳ ಜಿಲ್ಲಾ ಪೊಲೀಸ್ ಇಲಾಖೆ ವತಿಯಿಂದ ಡ್ರಗ್ಸ್ ವಿರುದ್ಧದ ಜಾಗೃತಿ ಜಾಥಾ ಕಾರ್ಯಕ್ರಮ ನಡೆಯಿತು. ಬೆಳಗ್ಗೆ ಜಿಲ್ಲಾ ಕ್ರೀಡಾಂಗಣದಲ್ಲಿ ಜಿಲ್ಲಾಧಿಕಾರಿ ನಳಿನ್ ಅತುಲ್ ಅವರು ಜಾಥಾಕ್ಕೆ ಚಾಲನೆ ನೀಡಿದರು. ಹೆದ್ದಾರಿಯಲ್ಲಿ ಸಾಗಿದ ಜಾಥಾ ಅಶೋಕ್ ಸರ್ಕಲ್, ಬಸವೇಶ್ವರ ಸರ್ಕಲ್ ಮೂಲಕ ಗವಿಮಠ ಆವರಣ ತಲುಪಿತು. ನಂತರ ಸಮಾರೋಪ ಸಮಾರಂಭದಲ್ಲಿ ಮಾತನಾಡಿದ ಕೊಪ್ಪಳದ ಶ್ರೀ ಗವಿಸಿದ್ದೇಶ್ವರ ಮಹಾಸ್ವಾಮಿಗಳು, ಎಲ್ಲರ ಬದುಕು ಹಾಗೂ ಸುಂದರ ಭವಿಷ್ಯ ರೂಪುಗೊಳ್ಳುವುದು ಉತ್ತಮ ಹವ್ಯಾಸಗಳಿಂದ ಮಾತ್ರ. ಆದ್ದರಿಂದ ಬಾಲ್ಯದಿಂದಲೇ ಉತ್ತಮ ಹವ್ಯಾಸ ರೂಢಿಸಿಕೊಳ್ಳಬೇಕು ಎಂದು ಅವರು ಕರೆ ನೀಡಿದರು. ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ಯಶೋಧ ವಂಟಗೋಡಿ, ಡಿಸಿ ಸಾವಿತ್ರಿ ಬಿ ಕಡಿ, ಅಪರ ಪೊಲೀಸ್ ವರಿಷ್ಠಾಧಿಕಾರಿ ಆರ್ ಹೇಮಂತ್ ಕುಮಾರ್ ಉಪಸ್ಥಿತರಿದ್ದರು. ಜಾಥಾ ಕಾರ್ಯಕ್ರಮದಲ್ಲಿ Koppal DYSP Sharanabasappa Subedar, Gangavathi DYSP Siddalinganagouda Patil, DAR DYSP Ningappa, police ಅಧಿಕಾರಿಗಳಾದ ಸಂತೋಷ್ ಹಳ್ಳೂರ್, ಮೌನೇಶ್ ಪಾಟೀಲ್, ಮಲ್ಲನಗೌಡ ಗೌಡರ್, ಸುರೇಶ್ ಡಿ, ಅಮರೇಶ್ ಹುಬ್ಬಳ್ಳಿ, ಸಿದ್ದರಾಮಯ್ಯ ಕಾರಟಗಿ, ಇನ್ನು ಜೈಲ್ ಸೂಪರಿಂಟೆಂಡೆಂಟ್ ವಿಜಯಕುಮಾರ್, ನಗರಾಭಿವೃದ್ಧಿ ಕೋಶದ PD Kavyarani, ಪತ್ರಕರ್ತ ಮಂಜುನಾಥ್ ಗೊಂಡಬಾಳ್, ಯುವ ಸಬಲೀಕರಣ ಇಲಾಖೆ ತರಬೇತುದಾರರಾದ ದೀಪಾ ಅಕ್ಷರ ಗೊಂಡಬಾಳ್, ಅಧಿಕಾರಿಗಳು, ಕಾಲೇಜು ವಿದ್ಯಾರ್ಥಿಗಳು, ಸಿಬ್ಬಂದಿ ಉಪಸ್ಥಿತರಿದ್ದರು.
ವಿನಾಯಕ ನೀನೆ ವಿನಾಯಕ, ನೀ ಫಲದಾಯ ನಾನು ಕಾರ್ಯಾರಂಭದಿ.
ಆಗಿ ನಾವು ಆಚರಣೆ ಮಾಡಿದ್ವಿ ಡಿಸೆಂಬರ್ ಅಲ್ಲಿ. ಅದಾದ್ಮೇಲೆ ಮತ್ತೆ ಡಿಸೆಂಬರ್ 20ನೇ ತಾರೀಕು ಒಂದು ಸ್ಪೆಷಲ್ ಡ್ರೈವ್ ಮಾಡಿ ಹತ್ತತ್ರ 9,000 ಕಾಲೇಜ್, ಎಸ್ಪೆಷಲಿ ಕಾಲೇಜ್ ಮಕ್ಕಳಿಗೆ ನಾವು ಡ್ರಗ್ಸ್ ಇಂದ ಆಗ್ತಕ್ಕಂಥ ಏನು ದುಷ್ಪರಿಣಾಮಗಳ ಬಗ್ಗೆ ಡಿಸೆಂಬರ್ 20 ರಾಜ್ಯಾದ್ಯಂತ ಪೊಲೀಸ್ ಡಿಪಾರ್ಟ್ಮೆಂಟ್ ಒಂದು ಸ್ಪೆಷಲ್ ಡ್ರೈವ್ ಮಾಡಿ ಎಲ್ಲರಿಗೂ ಅವೇರ್ನೆಸ್ ಮೂಡಿಸಿತ್ತು. ಈಗ 10th ಒಳಗಡೆ ಮತ್ತೆ ರಾಜ್ಯಾದ್ಯಂತ ಪೊಲೀಸ್ ಡಿಪಾರ್ಟ್ಮೆಂಟ್ ಇಂದ ಸೇ ನೋ ಟು ಡ್ರಗ್ಸ್ ಅನ್ನುವಲ್ಲಿ ಒಂದು ಜಾಥಾ ಮಾಡಿ ಎಲ್ಲ ಕಾಲೇಜ್ ಮಕ್ಕಳನ್ನ ಜೊತೆ ಕೂರಿಸ್ಕೊಂಡು ಪಬ್ಲಿಕ್ಗೂ ಸೇರಿಸ್ಕೊಂಡು ಮತ್ತೊಂದು ಅವೇರ್ನೆಸ್ ಮಾಡಬೇಕು ಅಂತ ನಮ್ಮ ಡಿಪಾರ್ಟ್ಮೆಂಟ್ ಇಂದ ಒಂದು ಡಿಸಿಷನ್ ತಗೊಂಡಿದ್ರು. ಅದ್ರ ಪ್ರಯುಕ್ತ ನಾವು ಇವತ್ತು ಇಲ್ಲಿ ಮಾಡಿದೀವಿ. ತಳಕಲ್ ಇಂಜಿನಿಯರಿಂಗ್ ಕಾಲೇಜು, ಗವಿಸಿದ್ದೇಶ್ವರ ಆಯುರ್ವೇದಿಕ್ ಕಾಲೇಜಿಂದ, ಮತ್ತೆ government medical college nursing department ಇಂದ, ನಿಮ್ಮ ಅಕ್ಕಪಕ್ಕ ಮನೆಯವರಾಗಿರ್ಬೋದು, ನೀವು 1 to 10, 1 to 20 ರೇಷಿಯೋದಲ್ಲಿ ನೀವು ಎಲ್ಲರಿಗೂ ಅವೇರ್ನೆಸ್ ಮೂಡಿಸ್ಬೇಕು ಇದ್ರ ಬಗ್ಗೆ. ಡ್ರಗ್ಸ್ ತಗೊಳ್ಳೋದ್ರಿಂದ ಏನು ಪರಿಣಾಮ ಆಗುತ್ತಂತೆ. ಸೊ ನೀವು ಇಷ್ಟು ಜನದ್ರಿಂದ ನಮ್ಗೆ ಇಷ್ಟು 20 ಆದ್ರೆ ಅಷ್ಟು ಮಂದಿಗೆ, ಮನೆಯಲ್ಲಿ ಇರ್ತಕ್ಕಂಥವ್ರಿಗೆ ಆಲ್ರೆಡಿ ಸ್ಕೂಲ್ ಕಾಲೇಜಲ್ಲಿ ಅವ್ರದ್ದು ಬಿಹೇವಿಯರ್ ನಾರ್ಮಲ್ ಇರೋದಲ್ಲದೆ ಮತ್ತೆ ಬೇರೆ ತರ ಆಗಿರ್ತಾರೆ. ಆ ತರದ ಐಡೆಂಟಿಫೈ ಮಾಡಿ ನಿಮ್ ಫ್ರೆಂಡ್ಸ್ಗೆ ಈ ದಾರಿಗೆ ಹೋಗದೆ ಇರೋ ತರ ನೀವು ನಮ್ ಜೊತೆ ಕೈ ಜೋಡಿಸಿ ಅವೇರ್ನೆಸ್ ಮೂಡಿಸ್ತೀರಿ ಅಂತ ಈ ಸಂದರ್ಭದಲ್ಲಿ ನಿಮ್ಗೆ ಒಂದು ಭರವಸೆಯನ್ನ ನಾನು ಹೊಂದುತ್ತಾ ನಾನು ಎರಡು ಮಾತು ಮುಗಿಸ್ತೀನಿ. Thank you.
ಸೇರಿದ್ವಿ. Agenda say no to drugs ಅಂತ. 5 ಕಿಲೋಮೀಟರ್ ಸುಮಾರು ಜನ ನಾವು ರನ್ ಮಾಡಿದ್ದು. ಒಂದು ವಿಷಯ ನಮ್ಗೆಲ್ಲರಿಗೆ ಆಕ್ಚುಲಿ ಗೊತ್ತಿರಬೇಕು. ನಮ್ಮ ಏನು ನಾವು ಹೇಳ್ತೀವಿ, ನಮ್ಮ ಸೆಲ್ಫ್ ಕಾನ್ಫಿಡೆನ್ಸ್ ಮತ್ತೆ ಸೆಲ್ಫ್ ಸ್ಟ್ರೆಂಗ್ತ್, ನಮ್ಮ ಡಿಟರ್ಮಿನೇಷನ್ ಮತ್ತೆ ಸ್ಟ್ರೆಂಗ್ತ್, ಅದು ನಮ್ಮ ಜೀವನದಲ್ಲಿ ತುಂಬಾ ಜಾಸ್ತಿ ಇಂಪಾರ್ಟೆಂಟ್ ಇದೆ. ನಾವು ಸ್ವಲ್ಪ ಡಿಟರ್ಮಿನೇಷನ್ ಮತ್ತೆ ಸುಮಾರು ಜನ ಮಕ್ಕಳು, ಯಂಗ್ಸ್ಟರ್ಸ್, ಓಲ್ಡ್ ಏಜ್, ಒಂದ್ಸತಿ ಶುರು ಮಾಡಿದ ನಂತರ ಸತತವಾಗಿ ನಮ್ಗೆ ಅಭ್ಯಾಸ ಬಂದ್ಬಿಟ್ರೆ ಸುಮಾರು ಬೇರೆ ಬೇರೆ ಕಾಯಿಲೆ, ನಾವು world's most dangerous diseases like HIV, ಸುಮಾರು ಜನ ಶುರು ಆಗಿರೋದು ಡ್ರಗ್ಸ್ ಇಂದನೇ. ಇಂತಹ ಸುಮಾರು ಬೇರೆ ಬೇರೆ ಕಾಯಿಲೆ ನಮ್ಗೆ ಡ್ರಗ್ಸ್ ಇಂದ ಬರಬಹುದು. ಮತ್ತೆ ನಮ್ಮ ನಾರ್ಮಲ್ ಜೀವನದಲ್ಲಿ ನಮ್ಮ ಫ್ಯಾಮಿಲಿ, ನಮ್ಮ ಸುತ್ತಮುತ್ತ ಯಾರಿರ್ತಾರೆ, ನಾವು ಎಲ್ಲಾರ್ ವಿಪರೀತ ಏನು ಪರಿಣಾಮ ಅವ್ರ ಮೇಲೇನು ಬರುತ್ತೆ. ಸೊ ಇಷ್ಟು ಎಲ್ಲ ನಾವು ಅನ್ನೆಸೆಸರಿಲಿ ಯಾವ್ದಾದ್ರು ಒಂದು ಸುಮಾರು ಸತಿ just for the sake of experimentation, ಸುಮಾರು ಸತಿ ಆಯ್ತು ಎಕ್ಸೈಟ್ಮೆಂಟ್ ಯಾವುದು ಇಲ್ಲ ಅಂತ, ಸುಮಾರು ಸತಿ ಇಲ್ಲ ನಮ್ಗೆ ಯಾರು ನೋಡ್ಕೊಳ್ತಾ ಇಲ್ಲ, ಯಾರು ಫ್ರೆಂಡ್ಸ್ ಇಲ್ಲ, ಯಾವ್ದಾದ್ರು ಒಂದು ಕಾರಣದಿಂದ ಶುರುವಾಗಿ ಒಂದು ನಾವು ಒಂದು ನಮ್ ಜೀವನನೇ ಹಾಳು ಮಾಡ್ತೀವಿ. ಅದು ನಾವು ತಪ್ಪಿಸ್ಬೇಕು. Actually we should avoid as far as possible. ಮತ್ತೆ ನಾವು ಬರೀ ಸುಮಾರು ಜನ ಮಕ್ಕಳು ಬಂದಿದ್ದೀರಿ, ಸ್ಪೆಷಲಿ ಯಂಗ್ಸ್ಟರ್ಸ್, ಕಾಲೇಜ್ ಹುಡುಗರು ಎಲ್ಲರೂ ಬಂದಿದ್ದೀರಿ. ನಿಮ್ ಎಲ್ಲರಿಗೆ ಗೊತ್ತಿರ್ಬೇಕು, ನಾವು ಕೂಡ ಕಾಲೇಜಿಂದ ಹಾಸ್ಟೆಲ್ ಲೈಫ್ ಇಂದ ಬಂದಿರೋದು, ನಮಗೂ ಗೊತ್ತಿದೆ ಕಾಲೇಜಲ್ಲಿ ಹಾಸ್ಟೆಲ್ ಅಲ್ಲಿ ಫ್ರೆಂಡ್ಸ್.
ಇವತ್ತು ಬಹಳಷ್ಟು ಶಿಕ್ಷಣ ಸಂಸ್ಥೆಗಳು, ಸಂಘಟನೆಗಳು, ಸರ್ಕಾರ ಈ ದುಶ್ಚಟಗಳ ವಿರುದ್ಧ ಜಾಗೃತಿ ಅಭಿಯಾನವನ್ನ ಹಮ್ಮಿಕೊಳ್ತಾ ಇದ್ದಾರೆ. ಯಾತಕ್ಕಾಗಿ ಮಕ್ಕಳು ಈ ಕೆಟ್ಟ ಹವ್ಯಾಸಗಳಿಂದ ಹೊರಗೆ ಬರಬೇಕು? ನಾವು ಬ್ಯಾಡ್ ಹ್ಯಾಬಿಟ್ಸ್ ಅಂತೇವಿಲ್ಲ, ಇದಕ್ಕೆ ಎದಕ್ಕೆ ಇದರಿಂದ ಹೊರಗೆ ಬರ್ಬೇಕು? ಅಭಿ ನಾಬಿ ಕೋಡ್ನಿ ಅವ್ರಿಗೆ ಕಾಣಲ್ಲ ಮಕ್ಕಳಿಗೆ. ಎದಕ್ ಮಕ್ಕಳು ಕೆಟ್ಟ ಹವ್ಯಾಸಗಳಿಂದ ಯಾಕೆ ಹೊರಗೆ ಬರ್ಬೇಕು? ಏನ್ ತಪ್ಪಿದೆ ಗುಟ್ಕಾ ಹಾಕೊಂಡ್ರೆ, ಡ್ರಗ್ಸ್ ತಗೊಂಡ್ರೆ ಯಾಕೆ ಹೊರಗೆ ಬರ್ಬೇಕು ಅಂದ್ರೆ, ಒಬ್ಬ ಚಿಂತಕ ಒಂದು ಸುಂದರವಾದ ಕೋಟ್ ಮಾಡ್ತಾನೆ. ನಮಗೇನು ಕೆಟ್ಟ ಹವ್ಯಾಸಗಳಿರ್ತಾವ, ಬ್ಯಾಡ್ ಹ್ಯಾಬಿಟ್ಸ್, ನಿಮ್ಮ ಬ್ಯಾಡ್ ಹ್ಯಾಬಿಟ್ಸ್ ಏನಾಗ್ತೈತಿ ಅಂದ್ರ it becomes your character. Bad habits, it become your character. Character becomes your nature. Your nature becomes your future ಅಂತ. ಹ್ಯಾಬಿಟ್ ಏನಿದೆ, ಹ್ಯಾಬಿಟ್ ನಿಂದ ಕ್ಯಾರೆಕ್ಟರ್, ಕ್ಯಾರೆಕ್ಟರ್ ನಿಂದ nature, nature becomes your future. ಅಂದ್ರೆ ನಿನ್ನ ಫ್ಯೂಚರ್ ನಿರ್ಮಾಣ ಮಾಡೋದು your habit. ಅದಕ್ಕೆ ಮನುಷ್ಯನಿಗೆ ಮೊದಲು ಒಳ್ಳೆಯ ಗುಣಗಳಿರ್ಬೇಕು, ಒಳ್ಳೆಯ ಹವ್ಯಾಸಗಳಿರ್ಬೇಕು. ಒಮ್ಮೆ ಒಬ್ಬ ಮನುಷ್ಯ ಕೆಟ್ಟ ಹವ್ಯಾಸ ಬೆಳೆಸ್ಕೊಂಡ ಅಂದ್ರ ಅದರಿಂದ ಅವರನ್ನು ಹೊರಗೆ ತರೋದು ತುಂಬಾ ಕಷ್ಟ. ಎಷ್ಟ್ ಕಷ್ಟ ಅಂದ್ರೆ, ಒಂದು ಸಣ್ಣ ತಮಾಷೆ ಓದ್ತಾ ಇದ್ದೆ ನಾನು, ನಮ್ಮ ಹುಡುಗ ಹೇಳ್ತಾ ಇದ್ದ, ಒಂದು ಹುಡುಗಗ ಈ ಉಗುರು ಕಡಿಯೋ ಹವ್ಯಾಸ ಇತ್ತಂತ, ಹ್ಯಾಬಿಟ್ ಇತ್ತು, ಉಗುರು ಕಡಿತಿತ್ತಂತ. ಅವ್ರವ್ವ ಏನ್ ಮಾಡಿದ್ಲಂತ, ಒಂದ್ಸಲ ಊರಿಗೆ ಒಬ್ರು ಯೋಗಾಸನ ಹಾಕ್ತಿದ್ರಂತ, ಯೋಗಾಸನ ಕಲ್ಸು ಮಾಸ್ಟರ್ ಬಂದ್ರಂತ ಊರಿಗೆ. ಅವ್ರವ್ವ ಹುಡುಗನ ಯೋಗಾಸನ ಕಲ್ಸೋರ ಹತ್ರ ಕರ್ಕೊಂಡ್ ಹೋದ್ಲಂತ. ಇಲ್ಲ, ನನ್ ಮಗನಿಗೆ ಬರೇ ಉಗುರು ಕಡಿತೈತಪ್ಪ ಕೈಯಾಗಿಂದು, ಬಹಳ ಕೆಟ್ಟ ಹ್ಯಾಬಿಟ್ ಆಗ್ಬಿಟ್ಟೈತೆ, ಅದಕ್ಕೆ ಇದಕ್ಕೇನ್ರ ಮಾಡ್ಬೇಕು ಅಂತ. ಅವ್ರು ಯೋಗಾಸನ ಕಲ್ಸೋ ಗುರುಗಳು ಅಂದ್ರೆ, ಇಂಥವ್ರು ಬಾಳ ಮಂದಿಗೆ ತಿದ್ದಿನ್ ನಾನು, ನಿನ್ ಮಗನಿಗೆ ತಿದ್ದದೇನೋ ಕಲಿಸ್ತೀನಿ ತಗೋ, ನಾ ಎಲ್ಲ ಬಿಡಿಸ್ತೀನಿ ಅಂತ ಹೇಳಿದ್ರು. ಒಂದ್ ವರ್ಷ ಆಯ್ತು, ಮತ್ ಮುಂದಿನ ವರ್ಷ ಅದ ಯೋಗಾಸನ ಶಿಬಿರಕ್ಕೆ ಅವ್ರು ಬಂದ್ರಂತ ಕಲ್ಸಕ್ಕ. ಆ ಹುಡುಗನ್ ಕರ್ಕೊಂಡ್ ಅವ್ರ ಅವ್ವ ಬಂದ್ಲಂತ. ಬಂದು ಅಕ್ಕಿ ಕೇಳಿದ್ಲು, ಅವ್ರು ಯೋಗಾಸನ ಕಲ್ಸೋ ಗುರುಗಳು ಕೇಳಿದ್ಲಂತ, ಹೆಂಗದ ನಿನ್ ಮಗ ಈಗ ಉಗುರು ಕಡಿತಿದ್ನಲ್ಲ ಕೈಯಾಗಿನ ಉಗುರು, ಯಪ್ಪ ಮೊದ್ಲಿಗಿಂತ ಕೆಟ್ಟೈತಿ ಪರಿಸ್ಥಿತಿ ಈಗ ಅಂತ. ಅಲ್ಲಿ ಏನಾಗೈತಿ, ಮೊದಲ ಅದು ಕೈಯಾಗಿನ ಉಗುರು ಕಡಿತೈತೆಪ್ಪ, ಈಗ ನೀ ಯೋಗಾಸನ ಕಲ್ಸಿಂದ ಹೆಗಲ ಮೇಲೆ ಕಾಲ್ ಹಾಕೊಂಡು ಕಾಲಾಗಿನೂ ಕಡಿಯೋದು ಕಲ್ತೈತೆ ಅದು. ಅಂದ್ರೆ ಒಂದ್ ಸಲ ನಾವು ಕೆಟ್ಟ ಹವ್ಯಾಸಗಳನ್ನು ಕಲ್ತ್ವಿ ಅಂದ್ರ ಅದರಿಂದ ದೂರ ಆಗೋದು ಬಹಳ ಕಷ್ಟ. ಯಾಕೆ ಮನುಷ್ಯ ಕೆಟ್ಟ ಹವ್ಯಾಸಗಳಿಗೆ ಈಡಾಗಬಾರ್ದು ಅಂದ್ರ, ದೇವ್ರು ಇದೊಂದ್ ಚಲೋ ದೇಹ ಕೊಟ್ಟಾನ, ಇದೊಂದು ಆಯುಷ್ಯ ಕೊಟ್ಟಾನ, ಮತ್ ಮುಂದೆ ಹುಟ್ಟಿ ಬರ್ತೀವಿ ಅನ್ನೋದು ಗ್ಯಾರಂಟಿ ಯಾರಿಗೆ ಇಲ್ಲ. ಕೊಟ್ಟ ಜೀವನದ ಆಯುಷ್ಯವನ್ನ ಸರಿಯಾಗಿ ಬಳಸ್ಕೋಬೇಕು. ಇದಕ್ಕೆ ನಾವು ಇದನ್ನ ಸರಿಯಾದ ಉತ್ತಮ ಕೆಲಸಗಳಿಗೆ ಬಳಸ್ಕೊಳ್ಳದೆ ಇದ್ರ ಇದು ನಿರರ್ಥಕ ಆಗ್ತೈತಿ. ಈಗ ನೀವು ಮಕ್ಕಳು, ನಿಮ್ ಪೇರೆಂಟ್ಸ್ ಒಂದು ಮೊಬೈಲ್ ತಗೊಳಕ್ ಹೋಗ್ತಾರ ಅಂಗಡಿಗೆ. ನೀವು ಮೊಬೈಲ್ ತಗೊಳಕ್ ಹೋದ್ರ, ಮೊಬೈಲ್ ತಗೊಂಡ್ರಿ ಅಂದ್ರ ಅದಕ್ಕೊಂದು ಪೇಪರ್ ಕೊಡ್ತಾರ, how to use it ಅಂತ ಮ್ಯಾನ್ಯುವಲ್ ಕೊಡ್ತಾರ, ಅದಕ್ಕೊಂದು how to use it ಅಂತ. ನೀವೊಂದು ಕಂಪ್ಯೂಟರ್ ತಗೊಳಕ್ ಹೋರಿ, ಅದನ್ನ ಕಂಪ್ಯೂಟರ್ ತಗೊಂಡ್ಮೇಲೆ ಅವ್ರ ಅಂಗಡಿಯವ್ರು ಒಂದು how to use it ಅಂತ ಕೊಡ್ತಾರ. ಅಂದ್ರೆ ಒಂದು ಸಾಮಾನ್ಯ ಎಲೆಕ್ಟ್ರಿಕಲ್ ಗೂಡ್ಸ್ ತಗೊಂಡ್ರ ಅದಕ್ಕೆ how to use it ಅಂತ ಒಂದು ಸಣ್ಣ ಮ್ಯಾನ್ಯುವಲ್ ಐತಿ. ದೇವರೇ ಕೊಟ್ಟಂತ ಒಂದು ಕಿಮ್ಮತ್ತಿನ ಶರೀರಕ್ಕೆ if you don't know how to use it, then we are meaningless, our life is meaningless.
ಅದಕ್ಕೆ we should know how to use it. ಅಂದ್ರೆ ದೇವರು ಕಣ್ಣೊಳಗೆ ಎಷ್ಟು ಸಾಮರ್ಥ್ಯ ಇಟ್ಟಾನ, ಕೈಯೊಳಗೆ ಎಷ್ಟು ಸಾಮರ್ಥ್ಯ ಇಟ್ಟಾನ, ಕಾಲೊಳಗೆ ಎಷ್ಟು ಸಾಮರ್ಥ್ಯ ಇಟ್ಟಾನ, ನಮ್ಮ ಮನಸ್ಸಿನಲ್ಲಿ ಎಷ್ಟು ಸಾಮರ್ಥ್ಯ ಇಟ್ಟಾನ. ಅಂದ್ರೆ ನಮಗ ದೇವರು ಕೊಟ್ಟ ಈ ದೇಹ ಮತ್ತು ಇಂದ್ರಿಯಗಳ ಸಾಮರ್ಥ್ಯದ ಬಗ್ಗೆ ನಮಗ ಅರಿವಿಲ್ಲ. ಈಗ ನಾನು ಬಹಳ ಶಕ್ತಿವಂತದಿನ ಅಂತ ತಿಳ್ಕೊಂಡು ನಾನ್ ಜಗಳ ತೆಗಿಬೋದು. ಜಗಳ ತೆಗೆದ್ರೆ ಎಷ್ಟು ಮಂದಿಗೆ ಹೊಡಿಬೋದು ಹೇಳಿ? ಬಹಳ ಅಂದ್ರೆ ಒಂದ್ 10 ಮಂದಿಗೆ ಹೊಡಿಬಹುದು ನಾನು. ಅಂದ್ರೆ ಕೈಗಳ ಸಾಮರ್ಥ್ಯ ಇಷ್ಟೇ ಇಲ್ಲ. ನಾ ಕೆಳಗೆ ನಿಂತು ಜಗಳ ತೆಗೆದ್ರ 10 ಮಂದಿ ಹೊಡಿಬಹುದು ಅಷ್ಟೇ. ಆದ್ರೆ ಇಲ್ಲಿ ವೇದಿಕೆ ಮೇಲೆ ಬಂದು ನಿಂತು ಕೈ ಮುಗಿದ್ರ 10,000 ಮಂದಿಗೂ ಒಟ್ಟೆ ಟೈಮ್ ನಾ ಮುಟ್ಕೋಬಹುದು ಅಂತ. ಇದು ಕೈಗಳ ಸಾಮರ್ಥ್ಯ ಇದೆ. ಅದಕ್ಕೆ ದೇವರು ಏನು ಸಾಮರ್ಥ್ಯ ಕೊಟ್ಟಾನ ಅದನ್ನು ಸರಿಯಾಗಿ ಬಳಸಬೇಕಾಗ್ತದೆ. ಅಂದ್ರೆ ದೇವರು ಕೊಟ್ಟ ಇದೊಂದು ಕಿಮ್ಮತ್ತಿನ ಜೀವನದೊಳಗ ಕಿಮ್ಮತ್ತಿನ ಗುಣಗಳಿಟ್ಟುಕೊಂಡು ಬದುಕ್ಬೇಕು ನಾವು. ಈಗ ನಿಮ್ ತಂದೆ ತಾಯಿ ಇರ್ತಾರ ಮನ್ಯಾಗ, ನಿಮ್ ತಂದೆ ತಾಯಿ ಒಂದು ಟ್ರೆಜರಿ ತಂದಿರ್ತಾರ. ಟ್ರೆಜರಿ ತಂದ ಅದನ್ನ ದೇವ್ರ ಕೊಲೆಗೆ ಇಡ್ತಾರ. ಇಟ್ಟದ್ರಾಗ ಏನ್ ಇಡ್ತಾರ ಹೇಳ್ರಿ? ಟ್ರೆಜರಿ ಒಳಗ್ ಕೀಲಿ ಹಾಕಿ ಬಂಗಾರ ಇಡ್ತಾರ, ಇಲ್ಲ ಅದ್ರಾಗ ಬೆಳ್ಳಿ ಇಡ್ತಾರ, ಚಲೋ ರೇಷ್ಮೆ ಬಟ್ಟೆ ಇಡ್ತಾರ, ಹೌದಲ್? ಅಂದ್ರ ಒಂದ್ 15-20 ಸಾವಿರ ರೂಪಾಯಿ ಕೊಟ್ಟು ತಂದ ಕಿಮ್ಮತ್ತಿನ ಟ್ರೆಜರಿ ಒಳಗ ಬಂಗಾರ, ಬೆಳ್ಳಿ, ರೇಷ್ಮೆ ಬಟ್ಟೆ ಅಂತ ಕಿಮ್ಮತ್ತಿನ ಸಾಮಾನ್ ಇಡ್ತಾರೆ ಹೊರತು ಯಾರ ಮನ್ಯಾಗರ ಕಸಬರಿಗೆ ಮಸೇರಿ ಒಯ್ದ ಟ್ರೆಜರಿ ಒಳಗ ಇಟ್ಟಿದ್ ನೋಡಿವೇನ್ ನಾವ್? ಇಲ್ಲ. ಅಂದ್ರೆ ಕಿಮ್ಮತ್ತಿನ ಟ್ರೆಜರಿ ಒಳಗ ಬಂಗಾರ, ಬೆಳ್ಳಿ, ರೇಷ್ಮೆ ಬಟ್ಟೆ ಅಂತ ಇಡ್ತಾರೆ ಹೊರತು ಕಸಬರಿಗೆ ಮಸೇರಿ ಇಡೋದಿಲ್ಲ. ಹಂಗ ಈ ದೇಹ ಅನ್ನೋದು ದೇವರು ಕೊಟ್ಟ ಒಂದು ಕಿಮ್ಮತ್ತಿನ ಟ್ರೆಜರಿ. ಇದ್ರೊಳಗ ಧೈರ್ಯ, ಸಾಹಸ, ಪರೋಪಕಾರ, ದೇಶ ಸೇವೆ ಅನ್ನುವ ಕಿಮ್ಮತ್ತಿನ ಸಾಮಾನ್ ಇಟ್ರ ಕಿಮ್ಮತ್ತಿನ ಟ್ರೆಜರಿ ಒಳಗ ಕಿಮ್ಮತ್ತಿನ ಸಾಮಾನ್ ಇಟ್ಟಂಗ. ಮತ್ತ ನಾವು ಗುಟ್ಕ ಹಾಕೊಂಡೆ, ಡ್ರಗ್ಸ್ ತಗೊಂಡೆ, ಚುಟ್ಟ ಸೇದೋದ್ ಕಲ್ತೆ ಅಂದ್ರೆ ಕಿಮ್ಮತ್ತಿನ ಟ್ರೆಜರಿ ಒಳಗ್ ಕಸಬರಿಗೆ ಮಸೇರಿ ಇಟ್ಟಂಗ ಮನುಷ್ಯ ಅಷ್ಟೇ. ಅದ್ರ ಅದಕ್ಕೆ ದೇವ್ರು ಏನು ಕೊಟ್ಟಾನ, ನಾವಿದು ಮಕ್ಕಳಿಗೆ ಇದನ್ನು ಕಲಿಸುವ ಸಲುವಾಗಿ. ಅದ್ರ ಹೆಸರ ನೋಡ್ರಿ ನೀವು, ಈಗ ಗುಟ್ಕ ಹಾಕೋಬಾರ್ದು ಅಂತಾರೆ, ಹೆಸರ ಅಷ್ಟ್ ಚಂದ ಐತ ಅದಕ್. ಗುಟ್ಕ ಅಂತಾರ, ಗೊತ್ತೈತಿಲ್ಲ ನಿಮಗದು? ಚೀಟ್ ಹಾಕೊಂತಾರಲ್ಲ ಗುಟ್ಕ ಅಂದ್ರ. ಗುಟ್ಕ ಅದ್ರ ಅರ್ಥ ಏನಂದ್ರ, ನೀ ಗುಟಕ್ ಗುಟಕ್ ತಗೊಂಡ್ರ ಒಂದ್ ದಿವ್ಸ ಗೊಟ್ಟಕ್ ಕನಿಸಿ ಗುಟಕ ಬಡಸ್ತೈತಿ ನಿನಗದು. ಅದಕ್ಕ ಗುಟ್ಕ ಅಂತಾರ ಅದಕ್. ಅವ್ರ ಹೆಸರಿಟ್ಟ ಕಳಿಸ್ಯಾರ, ಗೊತ್ತಾಗುವಲ್ಲ ನಮಗಷ್ಟೇ. ಅದಕ್ ಮಕ್ಕಳಿಗೆ ಒಳ್ಳೆಯ ಹವ್ಯಾಸಗಳನ್ನ ಬೆಳೆಸಬೇಕು. ಇದು ಒಂದು ಸೈಕಾಲಜಿ ಇದೆ ಇದರಲ್ಲಿ. ಬಹಳ ಮಂದಿಗೆ ಏನಿದೆ, ಈಗ ಅಭ್ಯಾಸ ಇದೆ ನಮಗ್, ಏನು ನನಗೇನೋ ದುರಭ್ಯಾಸ ಇದೆ, ಕೆಟ್ಟ ಹವ್ಯಾಸಗಳಿದಾವೆ, ಇದರಿಂದ ಹೆಂಗ ಓವರ್ಕಮ್ ಆಗ್ಬೇಕು, ಹೆಂಗ್ ಹೊರಗೆ ಬರ್ಬೇಕು ಅನ್ನೋದು ಚಾಲೆಂಜಿಂಗ್ ಐತಿ ಎಲ್ಲ ಮಕ್ಕಳು. ಈಗ ಬಹಳ ಮಕ್ಕಳಿಗೆ ಏನಿರ್ತೈತಿ, ಈಗ ಮೊಬೈಲ್ ನೋಡೋ ಹವ್ಯಾಸ ಇರ್ತೈತಿ. ಇದರಿಂದ ಹೆಂಗ್ ಹೊರಗ್ ಬರ್ಬೇಕು, ಗುಟ್ಕಾ ತಿನ್ನೋ ಅಭ್ಯಾಸದಿಂದ ಹೆಂಗ್ ಹೊರಗ್ ಬರ್ಬೇಕು, ಮತ್ತ ಈ ಸಿಗರೇಟ್ ಸೇತಿರ್ತಾರೆ ಎಷ್ಟೋ ಮಂದಿ ಪೇರೆಂಟ್ಸು, ಅವ್ರಿಗೆ ಹೆಂಗ ಅಪ್ಪ ಅಮ್ಮಗೆ ಅವು ಅಪ್ಪಗೆ ಹೆಂಗ್ ಇದರಿಂದ ನಾನು ಹೊರಗ್ ತರಬೇಕು. ಇದು ಒಮ್ಮೆ ಕಲತ್ ಚಟ ಇದರಿಂದ ಹೊರಗೆ ತರುವುದೇ ಬಹಳ ಕಷ್ಟ ಇದೆ. ಇಲ್ಲಿ ಏನು ಕಲಿಯೋದು ಮನುಷ್ಯ ಅಂದ್ರ, ನಮ್ಮಲ್ಲಿ ಏನ್ ನಾವು ದುಶ್ಚಟಗಳನ್ನು ಕಲ್ತೀವಿ, ಅದನ್ನ ಬಿಡುವ ಪ್ರಯತ್ನ ಮಾಡುವುದಕ್ಕಿಂತ ಒಳ್ಳೆಯದನ್ನ ಹಿಡಿಬೇಕಷ್ಟೇ. ನಾವು ಮನಸ್ಸೇನಿದೆ ಏನಾದ್ರೂ ಒಂದು ಕೆಲಸ ಕೊಡ್ಬೇಕು ಅದಕ್ಕೆ. ನಮ್ದು ವ್ಯರ್ಥ ಪ್ರಯತ್ನ ಎದ್ರೊಳಗ್ ಹೋಗ್ತೈತಿ ಅಂದ್ರೆ, ಏನೋ ಒಂದು ನನ್ನ ಕೆಟ್ಟ ಹ್ಯಾಬಿಟ್ ನನ್ನಲ್ಲಿತ್ತು ಅಂದ್ರೆ ಅದು ಬಿಡಕ್ ಬಹಳ ಪ್ರಯತ್ನ ಮಾಡ್ತೀನಿ. ಹೆಂಗ್ ಬಿಡ್ಬೇಕ್ರಿ ಇದನ್ನ, ಹೆಂಗ್ ಬಿಡ್ಬೇಕ್ರಿ, ಹೆಂಗ್ ಬಿಡ್ಬೇಕು. ಅದು ಬಿಡ್ಬೇಕಾದ್ರೆ ಏನು ಮಾಡ್ಬೇಕಾಗಿಲ್ಲ, ಮನಸ್ಸಿಗೆ ಒಂದು ಒಳ್ಳೇದ್ ಯಾವ್ದಾರ ಕಲಿಸಿ ಬಿಡ್ಬೇಕಷ್ಟೇ. ಒಳ್ಳೇದನ್ನ ಕಲಿಸಿ ಬಿಟ್ರೆ ತಾನೇ ಕೆಟ್ಟದ್ದು ಬಿಟ್ಟು ಬಿಡ್ತೈತೆ ಅದು. ಈಗ ನಿಮ್ ಮನ್ಯಾಗ ತಾಯಂದಿರು ಈಗ ಈ ಸಾಂಬಾರ್ ಮಾಡ್ತಾರ ಗೊತ್ತೈತಿಲ್ಲ ನಿಮ್ಗೆ, ಅನ್ನದಾಗ ಸಾಂಬಾರ್ ಮಾಡ್ತಾರ. ಅಕಸ್ಮಾತ್ ಅನ್ನ ಮಾಡು ಸಾಂಬಾರ್ದೊಳಗ ಒಂದ್ ದಿವ್ಸ ಚಾ ಮಾಡಿದ್ರು ಅಂದ್ರ ತಪ್ಪಿ ಚಾ ಹೆಂಗಿರ್ತೈತಿ ಹೇಳಿ? ಖಾರ ಖಾರ ಹತ್ತೈತಿಲ್ ನಿಮಗ್. ಅನ್ನ ಮಾಡು ಸಾಂಬಾರ್ದೊಳಗ್ ಚಾ ಮಾಡಿದ್ರ ಖಾರ ಖಾರ ಹತ್ತೈತೆ ಇಲ್ಲ? ಮತ್ ಸಾಂಬಾರ್ ಮಾಡುವ ಪಾತ್ರೆಯೊಳಗ ಚಹಾ ಮಾಡಿದ್ರ ಖಾರ ಖಾರ ಹತ್ತೈತ. ಅದು ಹೋಗ್ಬೇಕಂದ್ರ ಏನು ಮಾಡ್ಬೇಕಾಗಿಲ್ಲ, ಅದಕ್ಕ ಸುಮ್ ಚಾ ಮಾಡ್ಕೊಂತ ಹೋಗ್ಬಿಡೋದು, ತಾನ ಖಾರ ಖಾರ ಹೋಗೇ ಬಿಡ್ತೈತ ಅದು. ಹಂಗ ಏನ್ ಕೆಟ್ಟದ್ದು ಕಲ್ತೀವಿ, ಕಲ್ತಾರ ಅವ್ರಿಗೆ ಕೆಟ್ಟದ್ದು ಬಿಡಿಸುವುದಕ್ಕಿಂತ ಒಳ್ಳೆಯದನ್ನ ಕಲಿಸುವುದು ಬಹಳ ಮುಖ್ಯ ಐತಿ. ಒಳ್ಳೆಯದು ಕಲಿಸಿಬಿಟ್ರೆ ಕೆಟ್ಟದ್ದು ತಾನೇ ಬಿಟ್ಟು ಹೋಗ್ತೈತಿ. ನಾವು ಮಾಡಬೇಕಾಗದ್ದು just say no to drugs ಅನ್ನೋದಕ್ಕಿಂತ ಸೇ ಎಸ್ ಟು ಗುಡ್ ಥಿಂಗ್ಸ್ ಅನ್ನೋದು ಬೇಕು. ಒಳ್ಳೆಯದನ್ನು ಕಲಿಸುವುದು ಬಹಳ ಮುಖ್ಯ ಐತೆ ನಮ್ಮ ಮಕ್ಕಳಿಗೆ. ಅದಕ್ಕಾಗಿನೇ ನಮ್ಮಲ್ಲಿ ಹಿರಿಯರು ಇದೊಂದು ಸಂಸ್ಕಾರ ಹಾಕಿದ್ರು, ಒಳ್ಳೆಯದನ್ನು ಕಲಿಬೇಕು, ಒಳ್ಳೆಯದನ್ನು ಕಲಿಸ್ಬೇಕು ಅಂತ. ಒಂದ್ ಸಣ್ಣ ಒಂದು ಕತೆ ಹೇಳಿ ಮುಗಿಸ್ತೇನೆ ನನ್ನ ಮಾತನ್ನು. ಒಬ್ಬ ಮೈಕಲ್ ಆಂಜೆಲೋ ಅಂತ ಹೇಳಿ, ಮೈಕಲ್ ಆಂಜೆಲೋ ಅಂತ ಒಬ್ಬ ಸುಪ್ರಸಿದ್ಧ ಕಲಾವಿದ ಇದ್ದ. ಅಂದ್ರೆ ಅವ ಶಿಲ್ಪಿ ಇದ್ದ. ಒಬ್ಬ ಶ್ರೀಮಂತನ ಮನೆ ಇತ್ತು. ಆ ಶ್ರೀಮಂತನ ಮನೆ ಮುಂದೊಂದು ಕಲ್ಲು ಬಿದ್ದಿತ್ತು. ಅವ ಶ್ರೀಮಂತರು ಅವ್ರ ಮನೆಗೆ ಹೋಗೋರೆಲ್ಲ ಕಾಲಿಗೆ ಕೆಸರು ಹತ್ತಿತ್ತು ಅಂದ್ರೆ ಆ ಕಲ್ಲಿಗೆ ಒರೆಸಿ ಒರೆಸಿ ಮನ್ಯಾಗ ಹೋಗ್ತಿದ್ರು ಅವ್ರು. ಇವ ಮೈಕಲ್ ಆಂಜೆಲೋ, ಈಗ ನಮ್ಮಲ್ಲಿ ಹೆಂಗ ಜಕಣಾಚಾರಿ ಅಂತೀವಲ್ಲ, ಆ ರೀತಿಯಲ್ಲಿ Michelangelo he was a famous sculpture, ಇದು ಆರ್ಟಿಸ್ಟ್ ಅವನು. ಅವನು ಒಂದ್ಸಲ ಆ ಮನಿ ಮುಂದೆ ಹೋಗುವಾಗ ಆ ಕಲ್ಲು ಅವನ್ ಕಣ್ಣಿಗೆ ಬಿತ್ತು. ಆ ಕಲ್ಲು ಕಣ್ಣಿಗೆ ಬಿದ್ದ ತಕ್ಷಣ ಆ ಮನಿ ಮಾಲಕ ಕೇಳ್ತಾನೆ, ಈ ಕಲ್ಲು ಕೊಡ್ತೀರ ನನಗಂತ. ಅವ್ ಮನಿ ಮಾಲಕ ಅಂತಾನೆ, ಏನ್ ಕಲ್ ತಗೊಂಡೋಗ್, ನಾವೆಲ್ಲ ಕಾಲಿಂದ ಅದಕ್ಕ ಕೆಸರು ಒರೆಸಿ ಮನ್ಯಾಗ ಬರ್ತೀವಿ, ತಗೊಂಡೋಗ್ ಕಲ್ಲೇನ್ ಕೇಳಿ ಒಯ್ತಾರ ನನ್. ಅವ ಒಯ್ದು ಒಂದ್ ಸ್ವಲ್ಪ ಒಂದ್ 3 ತಿಂಗಳು ಬಿಟ್ಟ ಮೇಲೆ ಒಂದು ದೇವರ ಮೂರ್ತಿ ಕೆತ್ತಿ ಇವನ್ ಮನೆಗೆ ತಂದು ಕೊಟ್ಟ ಅದನ್ನ. ಯಾರು? ಶ್ರೀಮಂತನ ಮನೆಗೆ. ಅವಾಗ ಅವ ಶ್ರೀಮಂತದನ್ ತಗೊಂಡಂತನ, ಅಲ್ಲ ಇಷ್ಟು ಸುಂದರವಾದ ಮೂರ್ತಿ ಹೆಂಗ್ ಕೆತ್ತದ್ ನೀನು, ಇದು ಕಲ್ಲರ್ ಎಲ್ ಸಿಕ್ತ ನಿನಗಂತ. ಅವಾಗ ಅವ ಮೈಕಲ್ ಆಂಜೆಲೋ ಹೇಳ್ತಾನ, ಅಲ್ಲ ಇಲ್ಲಿ ನಿಮ್ ಮನಿ ಮುಂದೆ ಏನ್ ಎಲ್ಲರೂ ಕಾಲಿಗೆ ಹತ್ತಿದ ಕೆಸರು ಒರೆಸಿ ಹೋಗ್ತಿದ್ರಲ್ಲ, ಅದೇ ಕಲ್ಲೊಳಗಿಂದನ ಇದನ್ ಕೆತ್ತೀನಿ ನಾನು. ಅವ ಶ್ರೀಮಂತ ಕೇಳ್ತಾನ, ಇಷ್ಟು ದೇವನ ಮೂರ್ತಿ ಈ ಕಲ್ಲಿನೊಳಗೆ ಹೆಂಗ ಕೆತ್ತಿದಿ ನೀನು? ಅವಾಗ ಮೈಕಲ್ ಆಂಜೆಲೋ ಒಂದ್ ಬಾಳ್ ಚಲೋ ಮಾತು ಹೇಳ್ತಾನ, ಇಲ್ಲ ಆ ಕಲ್ಲೊಳಗಿಂದ ನಾ ದೇವರನ್ನ ಕೆತ್ತಕ್ ಹೋಗಿಲ್ಲ, ಆ ಕಲ್ಲಿನೊಳಗಿರುವ ಬ್ಯಾಡವಾದ ಭಾಗ ಏನಿತ್ತು, ಬೇಡಾದ ಭಾಗವನ್ನಷ್ಟೇ ನಾನು ತೆಗೆದಿನ. I just removed unwanted part of that stone.
ಬರೇ ಬೇಡವಾದ ಭಾಗವನ್ನ ಅಷ್ಟ ತೆಗೆದಿನ, ದೇವ್ರ ಕಲ್ಲೊಳಗದಾನಂತ. ಅಂದ್ರೆ ನಮ್ಮಲ್ಲಿರುವ ಬೇಡವಾದದ್ದು ನಾವು ತೆಗೆದು ಬಿಟ್ರೆ ದೇವರ ನಮ್ಮೊಳಗದಾನಷ್ಟೇ. ನಾವೇನು ದೇವರನ್ನು ಹುಡುಕೊಂಡು ಹೋಗ್ಬೇಕಂತಿಲ್ಲ, ಸಾಕ್ಷಾತ್ಕಾರ ಅನ್ನೋದೇನೂ ಇಲ್ಲ. ನನ್ನಲ್ಲಿರುವ ದುಶ್ಚಟ, ದುರ್ಗುಣ ಇವೆರಡನ್ನು ಬಿಟ್ಟು ಬಿಟ್ರೆ ನಾನೇ ದೇವರು. ಇದ್ರೆ ದೇವ್ರು ಹೊರಗಿದ್ರೆ ಪ್ರತ್ಯಕ್ಷ ಆಗಿರ್ತಾನೆ, ಇರ್ಲಿಲ್ಲ ಅಂದ್ರೆ ನಾವೇ ದೇವರಾಗ್ತೀವಿ. ಇದನ್ನು ಕಲಿಯುವುದಷ್ಟೇನು. ಅದಕ್ಕ ಇವತ್ತು ಪೊಲೀಸ್ ಇಲಾಖೆಯವರು, ಜಿಲ್ಲಾಡಳಿತ ಇದೊಂದು ಒಳ್ಳೆಯ ಮಕ್ಕಳಲ್ಲಿ ಇಂಥ ಸಂಸ್ಕಾರಗಳನ್ನ ನಾವು ಕಲಿಸ್ಬೇಕು. ದೇಶ ಸೇವೆ ಮಾಡೋದು, ಜನರ ಸೇವೆ ಮಾಡೋದು, ಒಳ್ಳೆಯ ಹವ್ಯಾಸಗಳನ್ನು ಬೆಳೆಸೋದು. ಅದಕ್ಕೆ ಮಕ್ಕಳಲ್ಲಿ ಇಂಥ ಭಾವನೆಗಳು ಬಂದು ಅಂದ್ರೆ, ನಾವು ಸಣ್ಣವರಿದ್ದಾಗ ನಮಗ್ ಮಠದಾಗ ಕಟ್ಟಿಗೆ ಹೊಡ್ಯಾಕ್ ಹಚ್ತಿದ್ರು, ಆಮೇಲೆ ಬಂದಂತ ಭಕ್ತರ ಉಂಡ್ ಎಲಿ ತೆಗ್ಯಾಕ್ ಹಚ್ತಿದ್ರು, ಆಮೇಲೆ ಶೌಚಾಲಯಗಳನ್ನ ಕ್ಲೀನ್ ಮಾಡಕ್ ಹಚ್ತಿದ್ರು. ನಮಗ ಅವಾಗ ಅನಸ್ತಿತ್ತು, ಏನಪ್ಪಾ ನಾವು ಸಣ್ಣರು ಸಾಲಿ ಮಕ್ಕಳಿಗೆ ನಮಗ್ ಕಸ ಹೊಡ್ಯಾಕ್ ಹಚ್ಚಿದ್ರು, ಬಂದ್ ಮಂದಿ ಪಾತ್ರೆ ಸಾಮಾನ್ ತೊಳ್ಯಾಕ್ ಹಚ್ಚಿದ್ರು, ಮುಸ್ರಿ ತೆಗ್ಯಾಕ್ ಹಚ್ಚಿದ್ರು, ಕಟ್ಟಿಗೆ ಹೊಡ್ಯಾಕ್ ಹಚ್ಚಿದ್ರು ಅಂತ. ಬಟ್ ಇವತ್ತು ಸತ್ಯ ನಮಗೇನ್ ಗೊತ್ತಾಗೈತೆ ಅಂದ್ರೆ, ಅವತ್ತು ಮಠ ಕೊಟ್ಟ ಸಂಸ್ಕಾರ ಇವತ್ತು ನಿಮ್ ಎದುರಿಗೆ ಎರಡು ಮಾತು ಹೇಳಲಿಕ್ಕೆ ಹಚ್ಚಿದ್ರದು ಮಠ ಕೊಟ್ಟ ಸಂಸ್ಕಾರ ಅದು ನಮ್ಗೆ. ಅವತ್ತು ನಾವು ಕಸ ಹೊಡ್ಯಾಕ್ ಹಚ್ಚಿದ್ದಕ್ಕೆ ಇವತ್ತು ಮಠದಾಗ ಕಸ ಪೂಜಾ ಮಾಡೋದು ಶ್ರೇಷ್ಠ, ಕಸ ಹೊಡಿಯೋದು ಕನಿಷ್ಠ ಅಂತಿಲ್ಲ ನಮ್ಮಲ್ಲಿ. ಪೂಜೆ ಮಾಡಿದಾಗ ಏನ್ ಆನಂದ ಆಗ್ತೈತಿ, ಅದಕ್ಕಿಂತ ಹೆಚ್ಚು ಆನಂದ ನಮಗ್ ಕಸ ಹೊಡೆದಾಗ, ಅಷ್ಟು ಸ್ವಚ್ಛತೆ ಮಾಡಿದಾಗ ಆನಂದ ಅನಿಸ್ತೈತಿ. ಅಂದ್ರ ಇದು ಮಠ ನಮಗೆ ಸಂಸ್ಕಾರ ಕೊಟ್ಟಿತ್ತು. ಅದಕ್ಕ ಮಕ್ಕಳಿಗೆ ತಂದೆ ತಾಯಿಗಳು, ಸರ್ಕಾರ ಶಿಕ್ಷಣ ಕಲಿಸುವುದೇನಂದ್ರೆ ಸಂಸ್ಕಾರ ಕಲಿಸುವುದು ಬಹಳ ದೊಡ್ಡದು. ಅದಕ್ಕೆ ಮಕ್ಕಳು ಸಂಸ್ಕಾರವಂತರಾಗ್ರಿ. ಜೊತೆಗೆ ಮಕ್ಕಳಿಗೆ ಹೇಳೋದೇನಂದ್ರೆ, ಬಹಳ ಮಂದಿ ಮಕ್ಕಳು ಅಂತಿರ್ತಾರೆ, ನಾವು ಓದಿದ್ದು ನೆನಪುಳಂಗಿಲ್ರಿ, ನೆನಪುಳಂಗಿಲ್ಲ ಅಂತ. ಬಹಳ ಮಂದಿಗೆ ಏನಾಗ್ತದೆ, ಈ ಯೂಟ್ಯೂಬ್ ಚಾನೆಲ್ಗಳದಾವ, ಬಹಳಷ್ಟು ಮಂದಿ ಈ ಪರೀಕ್ಷೆ ಹೆಂಗ್ ಸಿದ್ಧತೆ ಮಾಡ್ಬೇಕು, ಹೆಂಗ್ ಓದ್ಬೇಕು, ಏನು ಅದನ್ನೆಲ್ಲ ಹೇಳ್ತಾರೆ. ಹೆಂಗ್ ನೆನಪಿಡ್ಬೇಕು ಅನ್ನೋದಕ್ಕೆ ರೀಡ್, ರೈಟ್, ರಿಮೆಂಬರ್, ರಿಹರ್ಸಲ್ ಹಿಂಗೆಲ್ಲ ಟೆಕ್ನಿಕ್ಸ್ ಹೇಳ್ತಾರೆ. ನನಗ್ ಟೆಕ್ನಿಕ್ಸ್ ಹೇಳಕ್ ಇಷ್ಟ ಇಲ್ಲ. ನನಗ್ ಒಂದ್ ಹೇಳಕ್ ಏನ್ ಇಷ್ಟ ಅದ ಅಂದ್ರೆ, ನಮ್ ಮಕ್ಕಳಿಗೆ ಯಾರು ನನಗ್ ಓದಿದ್ ನೆನಪುಳಂಗಿಲ್ಲ ಅಂತಾರ, ನಮಗೇನು ಟೆಕ್ನಿಕ್ಸ್ ಬೇಕಾಗಿಲ್ಲ. ನಾನು ಉಪವಾಸ ಇದ್ದಾಗ ತಾನು ತಂಗಳನ್ನ ಉಂಡು ಬಿಸಿ ಅನ್ನ ಉಣಿಸಿದ ನನ್ನ ತಾಯಿ ನೆನಪ, ತಾನು ಹರಕ್ ಬಟ್ಟೆ ಹಾಕೊಂಡು ನನಗ ಚಲೋ ಬಟ್ಟೆ ಕೊಡಿಸಿದ ನಮ್ಮ ತಂದೆ ತಾಯಿ, ಅವರಿಬ್ಬರು ನೆನಪು ನಮಗ್ ಸದಾ ಮನಸ್ಸಿನೊಳಗಿದ್ರೆ ಎಲ್ಲಾ ಓದಿದ್ದು ನೆನಪುಳಿತೈತಿ. ನಮಗ್ ಓದೋದು ನೆನಪುಳಿದಿಲ್ಲ ಅಂತ ಏನಿಲ್ಲ. ಅಲ್ಲ, 3 ತಾಸು ಸಿನಿಮಾ ನೋಡಿದ್ ನೆನಪುಳಿತೈತಿ, ಅರ್ಧ ತಾಸು ಓದಿದ್ ನೆನಪುಳಿಲಿಲ್ಲ ಅಂದ್ರೆ ಹೆಂಗ ಹೇಳಿ? ಅದಕ್ ನಮಗ್ ಯಾರು ಈ ಸಿನಿಮಾದ ಹೀರೋಗಳು ಹೀರೋಗಳಲ್ಲ, ಅವ್ರು ಬರೇ ರಿಯಲ್ ಹೀರೋಗಳು. ನಮ್ಮ ತಂದೆ ತಾಯಿಗಳೇ ನಮಗ್ ರಿಯಲ್ ಹೀರೋಗಳು ಅವ್ರು ಜೀವನದೊಳಗ. ಅದಕ್ ಅವ್ರ ಶ್ರಮ ನಮ್ಮ ಮ್ಯಾಲ ಇತ್ತು ಅಂದ್ರ, ಅವ್ರ ಶ್ರಮ ಸದಾ ನಮ್ಮ ನೆನಪಿನಲ್ಲಿದ್ರ ಎಂದೂ ಜೀವನದೊಳಗ ನಮಗ್ ದಾರಿ ತಪ್ಪಿಸೋದಿಲ್ಲ, ದಾರಿ ತಪ್ಪುವ ಪ್ರಶ್ನೆನೂ ಬರುದಿಲ್ಲ. ಅದಕ್ಕಾಗಿ ಮಕ್ಕಳಿಗೆ ಹೀಗೆ ಸಂಸ್ಕಾರ ಕೊಡುವಂತ ಕೆಲಸದೊಳಗ ಇದೊಂದು ಸೇ ನೋ ಟು ಡ್ರಗ್ಸ್ ಅನ್ನುವಂಥದ್ದು ಜಿಲ್ಲಾ ಪೊಲೀಸ್ ಇಲಾಖೆ ಜಿಲ್ಲಾಡಳಿತ ಹಮ್ಮಿಕೊಂಡಿದ್ದು ಬಹಳ ಒಳ್ಳೆಯ ಕೆಲಸ ಅಂತ ಹೇಳಿ, ಅವ್ರ ಪಾಪ ಪೊಲೀಸರದ್ದು ದೊಡ್ಡ ಇವತ್ತೊಂದು ಚಲೋ ಕೆಲಸ ಏನಂದ್ರೆ ಮಕ್ಕಳಿಗೆ ಕಲ್ಸೋದೈತಿ, ಇಲ್ಲಾಂದ್ರೆ ದಿವಸ ಅವ್ರಿಗೆ ಹಿಡಿಯೋದ ಆಗ್ತಿತ್ತು ಅವ್ರಿಗೆ. ಇವತ್ತು ನಿಮ್ಮಂತ ಮಕ್ಕಳಿಗೆ ಕಲಿಸುವಂತ ಒಂದು ಪುಣ್ಯ ಕಾರ್ಯ ಅವರ ಪಾಲಿಗೆ ಬಂದಿದೆ. ಮಕ್ಕಳು ಬೆಳಿಬೇಕು, ಅವ್ರ ಕಣ್ಣೊಳಗೆ ದೇಶದ ಕನಸುಗಳಿವೆ, ದೊಡ್ಡವರಾಗಬೇಕನ್ನೋ ಕನಸುಗಳಿವೆ, ಮಕ್ಕಳಲ್ಲಿ ರಾಷ್ಟ್ರದ ಭವಿಷ್ಯ ಇದೆ. ಅಂಥ ಮಕ್ಕಳಿಗೆ ಹೊಸ ಸಂಸ್ಕಾರ, ಹೊಸ ಆಶೋತ್ತರಗಳನ್ನ ಕೊಡುವಂಥ ಪೊಲೀಸ್ ಇಲಾಖೆಯ ಈ ಕಾರ್ಯ ಹೆಮ್ಮೆ ತರುವಂತಹದ್ದು. ತಮಗೂ ಇಲಾಖೆಗೂ ಒಳ್ಳೇದಾಗ್ಲಿ ಅಂತ ಹಾರೈಸಿ ನಮ್ಮ ಮಾತುಗಳನ್ನು ಮುಗಿಸ್ತೇನೆ.
ಕೊಪ್ಪಳ ಜಿಲ್ಲಾ ಪೊಲೀಸ್ ವತಿಯಿಂದ ಇವತ್ತಿನ ದಿವಸ ನಾವು ಹಮ್ಮಿಕೊಂಡಿರ್ತಕ್ಕಂತಹ ಇದು ಒಂದು ಡ್ರಗ್ಸ್ ವಿರುದ್ಧದ ಜಾಗೃತಿ ಅಭಿಯಾನಕ್ಕೆ ಆಗಮಿಸಿ ತಮ್ಮ ಅಮೂಲ್ಯವಾದಂತಹ ಆಶೀರ್ವಚನವನ್ನು ನೀಡಿರ್ತಕ್ಕಂತಹ ಗವಿಶ್ರೀ ಅಜ್ಜನವರಿಗೆ ನಮ್ಮ ಪೊಲೀಸ್ ಇಲಾಖೆ ವತಿಯಿಂದ ಧನ್ಯವಾದಗಳನ್ನು ಅರ್ಪಿಸ್ತಾ ಇದ್ದೀವಿ. ಅದೇ ರೀತಿಯಾಗಿ ನಮ್ಮ ಈ ಒಂದು ಜಾಥಾಕ್ಕೆ ಚಾಲನೆ ಕೊಟ್ಟು ಈ ಒಂದು ಸಮಾರಂಭದಲ್ಲಿ ಪಾಲ್ಗೊಂಡಿರ್ತಕ್ಕಂತಹ DC ಸಾಹೇಬರಿಗೆ ನಮ್ಮ ಇಲಾಖೆಯ ವತಿಯಿಂದ ತುಂಬ ಹೃದಯದ ಧನ್ಯವಾದಗಳನ್ನು ಅರ್ಪಿಸ್ತಾ ಇದ್ದೀವಿ. ಅದೇ ರೀತಿಯಾಗಿ ಅಪರ ಜಿಲ್ಲಾಧಿಕಾರಿಗಳು ಕೂಡ ಈ ಒಂದು ಕಾರ್ಯಕ್ರಮದಲ್ಲಿ ಉಪಸ್ಥಿತರಿದ್ದಾರೆ. ಅವ್ರಿಗೂ ಕೂಡ ನಮ್ಮ ಇಲಾಖೆಯ ವತಿಯಿಂದ ಧನ್ಯವಾದಗಳನ್ನು ಅರ್ಪಿಸ್ತಾ ಇದ್ದೀವಿ. ಅದೇ ರೀತಿಯಾಗಿ ಕೊಪ್ಪಳ ಜಿಲ್ಲಾ PDO ಅವರಾಗಿರ್ತಕ್ಕಂಥ ಕಾವೇರವರು ಕೂಡ ಈ ಕಾರ್ಯಕ್ರಮದಲ್ಲಿ ಉಪಸ್ಥಿತರಿದ್ದಾರೆ. ಅವರಿಗೂ ಕೂಡ ನಮ್ಮ ಇಲಾಖೆ ವತಿಯಿಂದ ಧನ್ಯವಾದಗಳನ್ನು ಅರ್ಪಿಸ್ತಾ ಇದ್ದೀವಿ. ಅದೇ ರೀತಿಯಾಗಿ ಎಕ್ಸೈಸ್ DC ಅವರು ಬಂದಿದ್ದಾರೆ. ಜೈಲ್ ಸೂಪರಿಂಟೆಂಡೆಂಟ್ ಆದಂತಹ ಶ್ರೀ ವಿಜಯ್ ಕುಮಾರ್ ಅವರು ಕೂಡ ಈ ಒಂದು ಕಾರ್ಯಕ್ರಮದಲ್ಲಿ ಉಪಸ್ಥಿತರಿದ್ದಾರೆ. ಅವರಿಗೂ ಕೂಡ ನಮ್ಮ ಇಲಾಖೆ ವತಿಯಿಂದ ಅಭಿನಂದನೆಗಳು. ಈ ಕಾರ್ಯಕ್ರಮದ ಬೆನ್ನೆಲುಬಾಗಿ ನಿಂತು ನಮ್ಮ ಎಲ್ಲರಿಗೂ ಮಾರ್ಗದರ್ಶನ ಮಾಡಿರ್ತಕ್ಕಂತ ನಮ್ಮ ಜಿಲ್ಲಾ SP ಸಾಹೇಬರ ಆದಂತಹ ಮೇಡಮ್ ಆದಂತಹ RFR ಅವರು, ಅರಣ್ಯ ಇಲಾಖೆಯ RFR ಅವರಿಗೆ ಧನ್ಯವಾದಗಳು. ಈಗ ನಮ್ಮ ಮಾರ್ಗದರ್ಶಕರಾಗಿ ನಮ್ಮ ಬೆನ್ನೆಲುಬಾಗಿ ನಿಂತು ಇವತ್ತಿನ ಒಂದು ಕಾರ್ಯಕ್ರಮ ಯಶಸ್ವಿಗೊಳ್ಳಲು ಕಾರಣ ಆಗಿರ್ತಕ್ಕಂಥ ನಮ್ಮ SP madam ಅವರಿಗೂ ಕೂಡ ಧನ್ಯವಾದಗಳು. ಅದೇ ರೀತಿಯಾಗಿ ನಮ್ಮ ಅಡಿಷನಲ್ SP ಸಾಹೇಬರಿಗೂ ಕೂಡ ಧನ್ಯವಾದಗಳನ್ನ ಅರ್ಪಿಸ್ತಾ.